ಕಾಕಾನು ಖಾಲಿ ಇದ್ದಾಗ ಅದಾನ.
ಖಾಲಿ ಇಲ್ಲ, ನೋಡಂಗ ಹಂಗ ಅನ್ಸಂಗಿಲ್ಲ. ಹಾ
ಅಯ್ಯೋ ನಿನಗ್ ಗೊತ್ತಿಲ್ಲ, ಗಿಡ ಮುಪ್ಪಾಗಿರ್ಬೋದು, ಇನ್ನೂ ಹುಳಿ ಮುಪ್ಪಾಗಿಲ್ಲದ.
ಮಾವ, ನಿನ್ನ ಹೆಸರೇನ್ ಹೇಳ್ಬಿಡ ನಾನು.
ಮಾವ ಅನ್ನಬೇಡ, ಊರು ದಾಟೋದಿಲ್ಲ ನೀ.
ಯಾಕ
ಯಾರಿಗಾರ ಮಾವ ಅಣ್ಣ, ಹಳೆ ಎತ್ತು ಹೊಳ್ಯಾಗ ಹೂಡು ಅಂದಾರ ಅವನ್ನ.
ಊರ್ ದಾಟ್ಸಕ್ ನಮ್ ಹೆಣ್ಮಕ್ಳು ಅದಾರ,
ಕೇಳ ಊರ್ ತನ ಯಾರ ಬರ್ತಾರಣ್ಣ?
ಬರ್ತಿರಿಲ್ಲ? ಇಲ್ಲಂದ್ 2 ದಿನ ಅವ್ರ ಮನ್ಯಾಗ ಇಟ್ಕೋತಾರ ನನಗ.
ಇರ ಚಲೋ ಆತಂತಾರ ಅವರು.
ಯಾಕ?
ಸೌತಿ ಬಂದ್ಲು ಮುಸುರ್ತಿ ಕಾಕ.
ಇಲ್ಲ, ಅವ್ರ ಮನಿ ಮಗಳದಿನ್ನ,
ಯಾವ ಹೇಳ್ದವ ಈಗ ಮಾವ ಅಂದಿಲ್ ನೀ, ಮತ್ತೆ ಊರಿಗೆ ಸೊಸೆ ಹಾಕಿನಿ, ಮಗಳ ಹೆಂಗಕ್ಕೆ?
ಅವ್ರ ಮನಿ ಮಗಳದಿನ್ನ. ಹಾ ಅಂದಿನ್ ಬಿಡು. ಏ ಇಲ್ಲಪ್ಪ, ನಾ ಪ್ರೀತಿಯಿಂದ ಮಾವ ಅಂದೆ.
ಇವತ್ತು ಮಾವ ಅಣ್ಣ
ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ಲಕ್ಷ್ಮೀ ಬಿಜಾಪುರ ಅವರು ಬರಲಿ, ಜೋರಾದ ಚಪ್ಪಾಳೆ. ಅವರ ಜೊತೆಗೆ ಈಗ ಕಲರ್ಸ್ ಕನ್ನಡ ವಾಹಿನಿಯ ಖ್ಯಾತ ಗಾಯಕಿ ನಮ್ಮ ಪುಟಾಣಿ ಮಹನ್ಯ ಗುರು ಪಾಟೀಲ್, ಕನ್ನಡ ಕೋಗಿಲೆಯ ಖ್ಯಾತ ಪುಟಾಣಿ, ಸಾಕಷ್ಟು ಅಭಿಮಾನಿ ಬಳಗವನ್ನೇ ಹೊಂದಿರುವಂತಹ 140 ಹಾಡುಗಳನ್ನ ನೋಡದೆ ಬಾಯಟಾಗಿ ಹಾಡುವಂತಹ ಏಕೈಕ ಗಾಯಕಿ ನಮ್ಮ ಪುಟಾಣಿ ಮಹನ್ಯ ಗುರು ಪಾಟೀಲ್ ಅವರಿಗೆ ಬರಲಿ ಜೋರಾದ ಚಪ್ಪಾಳೆ. ಹಾಗೆ ತಂಡದ ಸಾರಥಿ ಮಾಲೀಕರು ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳು ಗೋಪಾಲ್ ಹೂಗಾರ್ ಸರ್ ಅವರಿಗೂ ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತನ ಗೈತಾ. ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ನಮ್ಮ ಲಕ್ಷ್ಮೀ ಬಿಜಾಪುರ ಅವರು ಬಹಳ ಮಾತಾಡಕತ್ತಾರ, ಅದಕ್ಕೆ ನಮ್ಮ ಕೈಲಿ ಆಗಂಗಿಲ್ಲ, ನಿಮಗ್ ಪಾಳೆ ಬಿಡುತ್ತೆ.
ಅಂದ್ರ ನಮ್ ಕಂಡ್ರೆ ಭಯ ನಂಗಾತ, ಸೈಡಿಗೆ ಸರ್ದ್ ಬಿಡ್ಬೇಕು ಭಯ.
ಮಕ ನೋಡು, ಮಕ ತೂತು ದ್ವಾಸೆ ಆಗೈತಿ ಇವನು.
ಓಯ್ ತಡ್ಕೋರಿ, ಅటు ಚಂದ ಅದಿಂತ ಹೊಟ್ಟೆ ಕಿಚ್ಚ ಅವ್ರಿಗೆ, ನಾ ಅటు ಚಂದ ಅದಿಂತ ಹೊಟ್ಟೆ ಕಿಚ್ಚ.
ಯಾವ ಹೇಳ್ದವ ನಿಂಗೆ ನಿನ್ನ ಚಂದ ದಿನಂತ ಹೇಳ್ದವ ಯಾವ ಕರ್ಕೊಂಡು ಇವ ರಮೇಶ್ ಹೇಳಿನ.
ನಮ್ ಹೆಣ್ಮಕ್ಳು ಹೇಳ್ತಾರ, ನಾ ಇಲ್ಲ ಹೇಳ್ರಿ ಅವಾಗ ಹೊಡ್ರ, ನಾ ಚಂದ ಇಲ್ರಿ.
ಅವಿ ಬಾಳ್ ಏ ಅವಿ ಬಾಳ್ ಮುಂದೆ ಹೋಗ್ಬಿಡ, ಅಲ್ಲೊಬ್ಬ ಬಾಯ್ ತಗೊಂಡ್ ಕೂತಾನ
ಆ ಮಾವ
ನೋಡಿಲ್ಲ. ಏಯ್ ಬಾಳ್ ಹೋಗ್ಬಿಡ ಬಾ, ಬಾವ್ಕ ನೋಡ್ ಮತ್ತ.
ಏ ಇಲ್ಲ, ಹಂಗೆಲ್ಲ ಮಾಡಂಗಿಲ್ಲ ನೀವು ಅಣ್ಣ ಬ್ರದರ್ ಅವ್ರು ನನಗ.
ಹಾ ಹೇಳ ಕೇಳಿ, ನಿಮ್ಮ ಮಂದಿ ಭಾಳ ಐತ್ ನೋಡ್ ಲಕ್ಷ್ಮಿ ಮತ್ತ.
ಅದೇ ನಮ್ಮ ಹೆಣ್ಮಕ್ಳು ತ್ಯಾಗಮಯಿ ನೋಡ, ಎಲ್ಲ ಗಂಡ್ಮಕ್ಳಿಗೆ ಮುಂದೆ ಬಿಟ್ಟು ನಮ್ಮ ಹೆಣ್
ನೋಡಿ ಯವ್ವ ಬಸ್ನಾಗ ಏನೇನು ತ್ಯಾಗ ಮಾಡ್ತೀರಿ ನೀವೆಲ್ಲ.
ಹೌದ್ ಮತ್ತ ಸೀಟಿನ ವಿಷಯ ಬತ್ತಂದ್ರ ಎತ್ತಿ ಹಿಂಗ್ ಒಕ್ಕಟ್ ಬಿಡ್ತೀವಿ ನಾವು.
ಹಾ ಒಕ್ಕೊಟ್ಟದ ನಮ್ಮನ್ನು ಒಕ್ಕೊಟ್ಟದಿರ್ಲಿ, ನೀವು ನೀವ ಒಕ್ಕೊಡಕತ್ತೀರಿ ಈಗ.
ಹಂಗ ನಡೀತೈತಿ ನಮ್ಗ, ಹಂಗ ಜಗಾಡ್ತೀವಿ, ಹಂಗ ಕೂಡ್ತೀವಿ, ಹಂಗ ಮಾತಾಡ್ತೀವಿ ನಾವು.
ಹಾ ಒಂದ್ ಚಪ್ಪಾಳಿ ಹೊಡಸ್ ನಿಮ್ಮ ಮಂದಿ ಕೂಡ.
ಹೌದಾ? ಹಾ ನೋಡ್ರಿ, ನಮ್ ಮಾತಾಡಕ್ಕಿನ ಮುಂಚೆ ನೋಡಲಿ ಚಪ್ಪಲ್ ಹೊಡಾತಾರ ನಮ್ಮ ಹೆಣ್ಮಕ್ಳ.
ಮುಂದೆ ಬರ್ತೀನಿ ತಡಿ. ಹಾ ಏ ಮತ್ತೆ ಇವ್ರು ಎದಕ್ ಬಂದಾರ?
ಏನು ಏ ಏನ್ ಅನಾಹುತ ನಮ್ಮ ಹೆಣ್ಮಕ್ಳು ಬಂದಾರ. ಆಕ್ಚುಲಿ ನಾ ಬರ್ತೀನಿ ಅಂತ ಅಂದ್ಬಿಟ್ಟು,
ಏಯ್ ಏ ಗಂಟೆಲ್ಲ ಟ್ರೈನ್ ಹಾರ್ನ ಇಟ್ಕೊಂಡು ಏನ?
ನಾ ಬರ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ಹೆಣ್ಮಕ್ಳು ಬಂದಾರ, ಬಾಳ ಖುಷಿ ಆಯ್ತ್ರಿ ನಮಗ.
ಅವಿ ನೀ ಬರ್ತೀನಂತ ಬಂದಿಲ್ಲ ಅವ್ರು, ನಮ್ಮ ಮಾನ್ಯ ಪಾಟೀಲ್ ಬರ್ತಾಳಂತ ಬಂದಾರ ಅವ್ರು ಒಟ್ರು.
ಎಲ್ಲ ಒಂದೇ ಅಲ್ಲ ಹೆಣ್ಮಕ್ಳ ನಾವು.
ಏ ಕರೆ ಯವ್ವ ಈಕೆ ನೋಡಕ್ ಎಟ್ ಮಂದಿ ಬಂದಿರಿ ಕೈ ಐತ್ರಿ?
ಯಾರ್ಯಾರ ಕೈ ಎತ್ತಿರ ನಾಳೆ ನಿಮ್ಮ ಕೈಗೆ
ಒಳ್ಳೇದಾಗ್ಲಿ, ದೇವ್ರ ಒಳ್ಳೇದ್ ಮಾಡ್ಲಿ, ಒಳ್ಳೇದ್ ಮಾಡ್ಲಿ.
ಒಳ್ಳೇದ್ ಮಾಡ್ಲಿ. ನಾನು ನೋಡಕ್ ಕೆಟ್ಟ ಬಂದ್ ಬಂದಿರಿ ಅನುಗುಳ್ರಿ. I can't believe this.
Actually ಒಳಗೊಳಗೆ ನನ್ ಸಂಬಂಧ ನೋಡಕಂತ ಬಂದಿರ್ತಾರ, ಸುಮ್ಮ ಮಾನ ಮರದೆ ಹೋಗ್ಬಾರ್ದು ಅಂತ ಹೇಳಿಕೆ ನಿನಗ ಹಂಗ. ಕೈ ಎತ್ತಕತ್ತಾರ ಅವ್ರು.
ಅಣ್ಣ ಒಂದ್ಸರಿ ನಮ್ಮ ಮಂದಿ ಎಲ್ಲಿದ್ರೆ ಜೋರ ಚಪ್ಪಾಳಿ ಬರ್ಲಿಪ್ಪ. ನೋಡು ಅವಿ ನೋಡ
ಏನಮ್ಮ ಅಂದ್ರೆ ಯಾರಿದ್ರಿ ಕೈ ಚಪ್ಪಲ್ ಹೊಡ್ರು ಹಂಗಂದ್ರ ಚಪ್ಪಲ್ ಹೊಡಿತಾರೇನಂತ.
ಮಾವ ಮಾವ ಈ ಕೆಟ್ಟ ಬರಿಗೆಟ್ಟವಳು ಮರೆ.
ಹಾ ಹೌದಿಲ್ಲ,
ಮಾವ ಅನ್ನೋದಿದ್ರಿ ನಮ್ಮ ಕಾಕದ ನೋಡು, ಮೀಸಿ ಕಾಕ ಅವಂಗರ ಅಣ್ಣ.
ನಮ್ಮ ಅಕ್ಕ ಅದಾಳ ನಮ್ಮ ಮಾವಗ, ಇಲ್ಲಾಂದ್ರೆ ಹೊಡಿತಾಳ ಮತ್ತ.
ಅವ ಕಾಕಾನು ಖಾಲಿ ಇದ್ದಾಗ ಅದಾನ.
ಖಾಲಿ ಇಲ್ಲ, ನೋಡಕ್ ಹಂಗ ಅನ್ಸಂಗಿಲ್ಲ. ಹಾ
ಅಯ್ಯೋ ನಿನಗ್ ಗೊತ್ತಿಲ್ಲ, ಗಿಡ ಮುಪ್ಪಾಗಿರ್ಬೋದು, ಇನ್ನೂ ಹುಳಿ ಮುಪ್ಪಾಗಿಲ್ಲದ.
ಮಾವ ನಿನ್ನ ಹೆಸರೇನ್ ಹೇಳ್ಬಿಡ ನಾನು.
ಮಾವ ಅನ್ನಬೇಡ, ಊರು ದಾಟೋದಿಲ್ಲ ನೀ.
ಯಾಕ
ಯಾರಿಗಾರ ಮಾವ ಅಣ್ಣ, ಹಳೆ ಎತ್ತು ಹೊಳ್ಯಾಗ ಹೂಡು ಅಂದಾರ ಅವನ.
ಊರ್ ದಾಟ್ಸಕ್ ನಮ್ ಹೆಣ್ಮಕ್ಳು ಅದಾರ,
ಕೇಳ ಊರ್ ತನ ಯಾರ ಬರ್ತಾರಣ್ಣ?
ಬರ್ತಿರಿಲ್ಲ? ಇಲ್ಲಂದ್ 2 ದಿನ ಅವ್ರ ಮನ್ಯಾಗ ಇಟ್ಕೋತಾರ ನನಗ.
ಇರ ಚಲೋ ಆತಂತಾರ ಅವರು.
ಯಾಕ
ಸೌತಿ ಬಂದ್ಲು ಮುಸುರ್ತಿ ಕಾಕ.
ಇಲ್ಲ, ಅವ್ರ ಮನಿ ಮಗಳದಿನ್ನ,
ಯಾವ ಹೇಳ್ದವ ಈಗ ಮಾವ ಅಂದಿಲ್ ನೀ, ಮತ್ತೆ ಊರಿಗೆ ಸೊಸೆ ಹಾಕಿನಿ ಮಗಳ ಹೆಂಗಾಕೆ?
ಅವ್ರ ಮನಿ ಮಗಳದಿನ್ನ. ಹಾ ಅಂದಿನ್ ಬಿಡು. ಏ ಇಲ್ಲಪ್ಪ, ನಾ ಪ್ರೀತಿಯಿಂದ ಮಾವ ಅಂದೆ.
ಇವತ್ತು ಮಾವ ಅಣ್ಣ.
ಓಕೆ, ಬರ್ಲಿ ಚಪ್ಪಾಳೆ. ಅವ್ರು ಮಾಡಿದ್ದು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಅಂತ ಹೇಳ್ತಾ ವೇದಿಕೆಗೆ ಇನ್ನೋರ್ವ ಗಾಯಕಿಯನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಹೊಡೆಸ್ಕೊಳ್ಳೋ ಚಟಾರಿ ನಮಗೆ ಅದು ಚಪ್ಪಾಳೆ. ಓಕೆ, ಅದ್ಭುತವಾಗಿರುವಂತಹ ಗೀತೆಯನ್ನು ಕೇಳಿದ್ರಿ. ಲಕ್ಷ್ಮೀ ಬಿಜಾಪುರ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಹುಡುಗಿ ನೀ ಕುಣ್ಯಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತುದಿಲ್ಲ.
ಹೌದು
ಹುಡುಗಿ ನೀ ಕುಣ್ಯಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತುದಿಲ್ಲ.
ಹೌದು.
ನಿನ್ನ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ಇಂಗಳಿಗೆ ಹುಡುಗರಿಗೆ ನಿದ್ದಿನ ಹತ್ತುದಿಲ್ಲ ಹುಡುಗಿ, ನಿದ್ದಿನ ಹತ್ತುದಿಲ್ಲ. ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು ದೇವರ ಮುಂದಿನ ದೀಪಾನ ಬ್ಯಾರೆ.
ಹಾ ಹಾ
ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು ದೇವರ ಮುಂದಿನ ದೀಪಾನ ಬ್ಯಾರೆ. ಕಣ್ಣು ಮುಂದ ಸಾವಿರಾರು ಹುಡುಗಿಯರಿದ್ರೇನ ಮನಸ್ಸಿನಾಗಿರೋ ಹುಡುಗಿನ ಬ್ಯಾರೆ. ಓಕೆ,
ಹಾ 1 2 ಅಂತ ಅನ್ನಕ್ ಹೋಗ್ಬಿಡ್ರಿ, 10 ಹುಡುಗಿಯರ್ ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ಬಿಡ್ರಲ್ಲ ಹಿಂಗ.
10 ಹುಡುಗಿಯರು
ಹಾ ನಂಬುದು ಇಲ್ಲ, ಮನಸ್ನಾಗ ಒಂದೇ ಹುಡುಗಿ ಅಂತ 108 ಹುಡುಗಿಯರ್ ಅದಾರ ಅಂತ ಒಪ್ಕೋರಿ.
ಬ್ಯೂಟಿ ಪಾರ್ಲರ್ದೊಳಗ ಕತ್ತಿಗಳು ಹೋದ್ರು ಕುದುರೆಗಳಾಗಿ ಹೊರಗೆ ಬರ್ತಾವ.
ಹಾ
ಬ್ಯೂಟಿ ಪಾರ್ಲರ್ದೊಳಗ ಕತ್ತಿಗಳು ಹೋದ್ರು ಕುದುರೆಗಳಾಗಿ ಹೊರಗೆ ಬರ್ತಾವಂತ. ಅದೇ ಬಾರಿನೊಳಗ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವ.
ಹಾ ಹಾ
ಒಂದು ಜೋರಾದ ಚಪ್ಪಾಳೆ ಬಲಿ.
ಅದು ಹುಲಿ ಯಾವ ಗಟ್ರ ದಂಡ ಬಿದ್ದಿರ್ತೈತಿ ಯಾರೇ ಗೊತ್ತ.
ಅವು ನಗತಾಳ ನಗತಾಳ.
ನಮ್ ಹೆಣ್ಮಕ್ಳು ಹೇಳ್ತಾರ ನೋಡು, ಯೋ ಗಂಡ್ಮಗು ಗಂಡ್ಮಗು ಬರಂಗಿಲ್ಲ, ನಮ್ಮ ಅಪ್ಪನ್ ಕರ್ಕೊಂಡ್ ಬರ್ತೀನಿ, ಇಲ್ಲಾಂದ್ರೆ ನಮ್ಮ ಆಯಿನ ಕರ್ಕೊಂಡ್ ಬರ್ತೀನಿ.
ಓ ಹೆಣ್ಮಗು ಹೆಣ್ಮಗು, ಶೆಡ್ಡಿಗೆ ಬಾ ಶೆಡ್ಡಿಗೆ. ಇಲ್ಲ ನಿಮ್ಮ ಅವನ್ ಕರ್ಕೊಂಡು ಬಾ, ನಾ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ.
ಅವಿ ಬಾಯ್ಲೆ ಕುಡುಕ್ರಂದಿಲ್ಲ, ಕುಡುಕ್ರ ಅನ್ಬೇಡ, ತಪ್ಪದು.
ಹಾ ಹೌದೌದು. ಯಾಕ?
ಮದ್ಯಪ್ರಿಯರು ಅನ್ಬೇಕು.
ಆ ಗಟ್ರ ದಂಡಿ ಬೀಳೋರ್ಗೆ ನಾ ಮದ್ಯ ಪ್ರಿಯೋರ್ ಅನ್ಬೇಕನ?
ನಿಮ್ಮವ್ರ ಇಡೀ ಲಾಕ್ಡೌನ್ ಹೌದಲ್ರಿ ಸರ್? ಇಡೀ ಲಾಕ್ಡೌನ್ ಆದ ಟೈಮ್ನ್ಯಾಗ ನಿಮ್ಮಂತ 30 ರೂಪಾಯಿ ಹಚ್ಚು ಲಿಪ್ಟಿಕ್ ಹಚ್ಚು ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲದ.
ಹಾ, ಮತ್ತೆ
ನಮ್ಮಂತ 770 ರೂಪಾಯಿ ಕೊಟ್ಟು ಕ್ವಾರ್ಟರ್ ಕೊಡಿ ಮಕ್ಕಳಿಂದ ಸರ್ಕಾರ ನಡೆದೈತದ.
ಅಬ್ಬಾ ಅಬ್ಬಾ, ನಾವ್ ಹೆಣ್ಮಕ್ಳು ಆ ಟೈಮ್ದಾಗ ಹಾಸ್ಪಿಟಲ್ ಅಲ್ಲಿ ಇಲ್ಲಿ ಕೆಲಸ ಮಾಡಿ ನಾವ್ ದುಡ್ಕೊಂಡ್ ಒಂದ್ 4 ರೂಪಾಯಿ ತೊಗೊಂಬಂದಿರ್ತೀವಿ. ಅದ ತಗೊಂಡ್ಕಿ ಕಳುವು ಮಾಡಿ ಕದ್ಕೊಂಡ್ ಅಲ್ಲಿ ಸಾರಾಯಿ ಕುಡ್ದಕ್ಕೆ ಬಂದ್ ಬಿಡ್ತೀರಿ ನೀವು. ನಮ್ ಗಂಡ್ಮಕ್ಳು ಹಿಂಗ್ ಇರ್ತೀರಿ ನೀವು. ಹಾ, ಎಷ್ಟು ಮನಿ ಉದ್ಧಾರ ಮಾಡ್ರೆ ಗೊತ್ತಿಲ್ಲ ನೀವು, ಹೆಣ್ಮಕ್ಳು ಹಾಳು ಮಾಡ್ರೆ ಗೊತ್ತಿಲ್ಲ.
ಹೌದಲ್ಲ?
ಹಾ ಹೌದ್ ಮತ್ತ.
ಬಾ ಬನ್ನಿ, ಜೋರಾದ ಚಪ್ಪಾಳೆ ನಮ್ಮ ಲಕ್ಷ್ಮೀ ಬಿಜಾಪುರ ಅವರಿಗೆ. ಆ ಡೈಲಾಗ್ ಕ್ವೀನ್ ಎಂದು ಖ್ಯಾತಿ ಪಡೆದಿರುವಂತಹ ಗುಮ್ಮಟ ನಗರಿ ಖ್ಯಾತ ಗಾಯಕಿ ಲಕ್ಷ್ಮಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಬನ್ನಿ ಗಿಡ್ಡ ತಾಯಂದ್ರ ಆಶೀರ್ವಾದ ಬಹಳ ದೊಡ್ಡದು. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. ಮನಸ್ಸು ಬಿಚ್ಚರಿ ನಗರಿ, ಮನಸ್ಸು ಮುಚ್ಚರಿ ನಗರಿ, ಮಗಲು ಕುತ್ತರು ತೊಡಿ ಮ್ಯಾಗ ಚಪ್ಪಡಿಸಿದ್ರು ಪರವಾಗಿಲ್ಲ, ದಯವಿಟ್ಟು ಚಪ್ಪಾಳೆ ತಟ್ಟಿ ಹರಿಸುವಂತ ಕೆಲಸ ತಾಯಂದಿರದಾಗಿರ್ಲಿ. ಯಾಕೆ ಹೆಣ್ಮಕ್ಳು ಮಾತಾರತ ಕರೀತಾರ ಅಂದ್ರೆ ಜಾಸ್ತಿ ಮಾತಾಡ್ತಾರಂತ ಮಾತಾರತ ಕರೀತಾರೆ. ನಮ್ಗೆ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಏನ್ ಡಿಫ್ರೆಂಟ್ ಅನ್ನೋದು ಹೇಳ್ಬಿಡ್ತೀನಿ. ಗಂಡ್ಮಕ್ಳು ಭಾಳ ಸಿಂಪಲ್ ರೀ. ನಾವು ಈಚೆ ಕಡೆ ಕಿವಿಲೆ ಕೇಳಿ ಈಚೆ ಕಡೆ ಕಿವಿಲೆ ಬಿಟ್ಟು ಬಿಡ್ತೇವೆ. ಆದ್ರೆ ಹೆಣ್ಮಕ್ಳು ಹಂಗಲ್ರಿ, ಎರಡು ಕಿವಿಲೆ ಕೇಳಿ ಕರೆಕ್ಟ್ ಬಾಯಿಲೆ ಬಿಟ್ಟು ಬಿಡ್ತಾರೆ ಅವ್ರು. ಅದೇನು ಬಾಯಿಲೆ ಬಿಡ್ತಾರೆ ಅನ್ನೋದ್ರ ನಂತರದಲ್ಲಿ ಹೇಳೋಣ. ಬನ್ನಿ, ಈಗ ಒಂದು ಸುಂದರವಾದ ಗೀತೆಯನ್ನ ಧ್ವನಿ ಆಗ್ತಾ ಇದ್ದಾರೆ ತಂಡದ ಖ್ಯಾತ ಗಾಯಕಿ ಸಹೋದರಿ ನಮ್ಮ ತೃಪ್ತಿ ದರ್ಬಾ. ರಕ್ತದಲ್ಲಿ ಲವ್ ಲೆಟರ್ ಬರದೀನಿ, ಅದನ್ನ ಬಣ್ಣ ಅನ್ಬೇಡ.
ಲಕ್ಷ್ಮಿ
ರಕ್ತದಲ್ಲಿ ಲವ್ ಲೆಟರ್ ಬರದೀನಿ, ಅದನ್ನ ಬಣ್ಣ ಅನ್ಬೇಡ. ಮನಸಾರೆ ಲವ್ ಮಾಡಾಕತ್ತೀನಿ ಅನ್ನ ಅನ್ಬೇಡ.
ಛೇ ಛೇ, ಎಷ್ಟ್ ಮಂದಿನ ಮಾಡ್ತೀಯಣ್ಣ?
ಹಿಂಗ ಒಬ್ರು ಹೂ ಅನ್ನುತ್ತಾನ ಒಬ್ರಿಗೆ ಕೈ ಹಾಕೋದ್ರ ಹಂಗ. ಅಕ್ಕ ಹೋದ್ರ ತಂಗಿ ಸಿಗ್ತಾಳ, ಟೆನ್ಷನ್ ಆಗಬೇಡ್ರಿ, ಲವ್ ಮಾಡಂಗ ಬೇಡ್ರಿ.
ಓಕೆ, ಆತ ಆತ್, ನಾನು ನೋಡಾತೇನ ಅವಾಗಿಂದ.
ಎಲ್ಲೆಲ್ಲಿ ಹೋಗಕ್ಕ ಬಾರಿನಲ್ಲಿ ಅರಳಿದ ಹೂವು. ಹೌದಾ, ಹುಲಿ ಕೈ ಹತ್ತಿಲ್ವ, ಎರಡು ದೊಡ್ಡ ಧೈರ್ಯ ನಿಮ್ದು.
ಕಾಕ ಫುಲ್ ಹುರುಪಿಗೆ ಎದ್ದಾರು.
ನಾನ ಮೂರು ಬಿಟ್ಟಿನ ಅಂದ್ರೆ ನನಗಿಂತ ಬಿಟ್ಟಿತ್ತಿಲ್ಲ ಕಾಕ, ಒದರೋದ್ರ ಕೈ ಮಾಡ್ತಿಲ್ಲ.
ಅದಿರ್ಲಿ ಅಣ್ಣ, ಪಾಪ ಅವಾಗಿಂದ ನಮ್ಮ ಲಕ್ಷ್ಮಿಗೆ ಏನ ಅನ್ನಕತ್ ಬಿಟ್ಟಿರಿ.
ಲಕ್ಷ್ಮಿಗೆ ಇನ್ನ ಅಣ್ಣನ ಕಾಯಿ ಸಿಕ್ಕಾಳ, ಇಬ್ರ ಕಾಯಿಗೆ ಒಮ್ಮೆ ಸಿಕ್ಕಿಲ್ಲ ಆಕಿ.
ಹಾ ಇಲ್ಲ, ಅವನ ಸುದ್ದಿ ಅಂತೂ ನನಗ್ ಬೇಡ ಬೇಡ. ಹೌದಮ್ಮ, ಲಕ್ಷ್ಮಿಗೆ ಏನನ್ನತ್ರಿ? ಲಕ್ಷ್ಮಿ, ನೀ ಬಿಜಾಪುರ ಹೋದಿಲ್ಲ?
ಹೌದು.
ಹಾ, ನೀ ಏನ್ ತಪ್ಪು ತಿಳ್ಕೊಕ್ ಹೋಗ್ಬೇಡ, ನೀನ್ ಒಬ್ಬಕಿನ್ ಬಿಟ್ಟು ಇವಂಗ ಅಟ್ಟ ಮಾತಾಡ್ತೀನಿ ಈಗ.
ಹಾ, ಕೌದ್ಯಾಕಲ್ಲ ಹಾಕಿ ಹೊಡಿತಾಳ, ಒಟ್ಟು ತಪ್ಪು ತಿಳ್ಕೊಬೇಡ ನಿನಗೆ.
ನೀ ಗಪ್ ಕುಂದ್ರ, ಅಲ್ಲಿ ಬರಾಕ ಹೋಗ್ಬೇಡ ನೀನು.
ಒಬ್ಬೊಬ್ರಟ್ಟೆ, ಇಬ್ಬಿಬ್ರು ಬೇಡ ಹೇಳದಿ.
ಓಕೆ, ನಿಂದ ಯಾವ ಊರಣ್ಣ?
ನನ್ನ ಪಕ್ಕ ಬಿಜಾಪುರ, ಗುಮ್ಮಟ ನಗರಿ.
ಹೌದಾ, ಬಿಜಾಪುರ ಅಂತ್ರಿ, ಜೋರ ಚಪ್ಪಾಳೆ ತಟ್ರಿ.
ಹೌದು. ಹಾ, ಕೇಳಿ ಕೇಳಿ ಹೊಡೆಸ್ಕೊಳ್ಳೋ ಚಟಾರಿ ಇದು ನಮ್ಗೆ.
ಗುಮ್ಮಟ ನಗರಿ ಬಿಜಾಪುರ ಅಲ್ಲ?
ಹೌದು.
ಗೋಲ್ ಗುಮ್ಮಟ ಯಾಕೆ ಕಟ್ಸ್ಯಾರಲ್ಲ?
ಆ ಕಡೆ ಶರ ಪ್ರೀತಿಯ ಸಂಕೇತ ನಮಗ.
ಮಾಸ್ತರ್ ಉಲ್ಲು ಮಾಡ್ಯಾನ ನಿನಗೆ. ಹಾ,
ಓ, ನಿನಗೊಳೆ ಕಿವ್ಯಾಗ ಬಂದ್ ಹೇಳ್ಯಾನಪ್ಪ ಅವ.
ಯಾಕಂತಂದ್ರ ಬಿಜಾಪುರದ ಗೋಲ್ ಗುಮ್ಮಟ ಯಾಕೆ ಕಟ್ಸ್ಯಾರ ಅಂತಂದ್ರ, ಈ ಬಿಜಾಪುರ ಮಂದಿಗೆ ಒಂದ್ ಮಾತು ಏಳೇಳು ಸಲ ಕೂಗಿ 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 ಹೇಳ್ಬೇಕ್ರಿ, ಅವಾಗ ಒಂದ್ ಮಾತು ಅರ್ಥ ಆಕತಿ, ಅಲ್ಲಿ ಮಟ ಅರ್ಥ ಆಗೋದಿಲ್ಲ.
ಹೊಡೆದಳು ಕೌದ್ಯಾಕಲ್ಲ ಹೊಡೆದಳು ಲಕ್ಷ್ಮಿ, ನಿನಗೂ ಬರ್ತದ್ರ ಬಿಜಾಪುರದಕ್ಕಿ. ಒಪ್ಕೋತೇವ್ರಿ. ಬಿಜಾಪುರದಾಗ ಯಾಕೆ ಗೋಳುಗುಮಟ ಕಡಿಸ್ಯಾರ ಅಂದ್ರೆ ನಮಗ್ ಒಂದ್ಸಲ ಹೇಳಿದ್ರೆ ಅರ್ಥ ಆಗಂಗಿಲ್ಲ, ಅದಕ್ಕೆ ಗೋಳುಗುಮಟ ಕಡಿಸ್ಯಾರ. ಆದ್ರೆ ನಮ್ ತೃಪ್ತಿ ಧಾರವಾಡದಿಂದ ಬಂದಾಳ್ರಿ, ಹುಚ್ಚರ ಆಸ್ಪತ್ರೆ ಯಾಕೆ ಕಡಿಸ್ಯಾರ ಗೊತ್ತನ್ರಿ?
ಧಾರವಾಡ ವಿದ್ಯಾಕಾಶಿ ಅಂತಾರ. ಇಲ್ಲಿದ್ದವ್ರು ಎಷ್ಟೋ ಜನ ಅಲ್ಲಿ ಕಲ್ಯಾಕ್ ಬಂದಿರ್ತಾರ.
ಅಲ್ಲ, ಎಂತ ಹುಚ್ಚು ಹೆಣ್ಮಕ್ಳು ಬಹಳ ಅರ್ಥ ಕಡೆ ಸೇರಿ.
ಹುಷಾರ್, ಬಹಳ ಮಾತಾಡಬೇಡ. ಡೆಂಟಲ್ ಹಾಸ್ಪಿಟಲ್ ಬಾಜುನ ಐತಿ, ಹಲ್ ಕಿತ್ತು ಕಳಿಸ್ತೀವಿ.
ಇದು ಪುಣ್ಯ ಹತ್ತಿ ಅಯ್ಯೋ, ಬಿಜಾಪುರದಾಗ 25,000 ರೂಪಾಯಿ ಕೇಳ್ಯಾರ ಮೊನ್ನೆ ಡಾಕ್ಟರ್ ಹಲ್ ಕಿತ್ಲಾಕ ನನಗೆ.
ನೋಡ್ರಿ, ತಿಳ್ಕೊರಿ, ಬಿಜಾಪುರ ಮಂದಿ ಎಷ್ಟು ಬರಿಗೆಟ್ಟಾರ. ಬಿಟ್ಟಿ ಸಿಕ್ರಿ ಏನು ಬಿಡಂಗಿಲ್ಲ, ಹಲ್ಲು ಕೀಳಿಸ್ಕೊತಾರ.
ಇದಕ್ಕೆ ಬರ್ಗೆಟ್ಟರ ಅನ್ನಂಗಿಲ್ಲವ, 90 ಹೊಡೆದ ಮೇಲೆ ಹದಿಗೆಟ್ಟರ ಅಂತಾರೆ ಇದಕ್ಕೆ.
Okay, thank you.
Okay, ತುಂಬಾ ಧನ್ಯವಾದಗಳು. ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ನಿನ್ನ ತಾಪ ಹೆಚ್ಚಾಗಿ ತಲಿ ಹಾಪಾಗಿ ರಾತ್ರಿ ಮಾಪ ಮ್ಯಾಲ ಮಾಪ ಒಂದ 90 ಓಟಿ ಹೆಚ್ಚಾತ ಗೆಳತಿ, ಓಟಿ ಹೆಚ್ಚಾತ. ಓಕೆ, ಈಗ ಬನ್ನಿ ವೇದಿಕೆ ಬರಮಾಡಿಕೊಳ್ಳೋಣ ಕನ್ನಡ ಹೆಮ್ಮೆಯ ಗಾಯಕಿ ಕಲರ್ಸ್.